ಆತ ಬಂಗಾರ, ಮಕೋ ಸುಮ್ಮ ಮಕೋ. ಹಾ ಮಧು, ಹುಡುಗಿ ಮಕ್ಕೊಂತೇನ? ಹ್ಞೂ ಅಮ್ಮ, ಮಕ್ಕೊಳಾತ. ಅದು ಅವು ಒಂದಿಷ್ಟು ಕುಂಚ್ಕಿ ಮತ್ತ ಲಂಗೋಟಿ ಚಡ್ಡಿ ಅವು ಇವು ಹೊಲ್ಯಾಕ ಹೇಳಿದ್ನಲ್ಲ ಆಕೀಗ ಬಾಜು ರಂಗಮ್ಮಗ, ಅಕ್ಕಿ ಹೊಲ್ದ್ ಕೊಟ್ಟಾಳ ಹುಡುಗಿಗ, ನಾಳೆ ಅದು ಒಗದು ಕೊಟ್ಟು ಬಿಡ್ತೇನಂತ. ಮತ್ತೆ ಯಾಕೆ ಹೊಲ್ಸಾಕ್ ಹೋದೆಮ್ಮ? ಹೆಂಗಿದ್ರು ಈಗ ಭವ್ಯಾಗ ಅವು ಡೈಪರ್ ತರಕ್ ಹೇಳೇನಿ, ರಾತ್ರಿ ಮಕ್ಕಳ ಮುಂದೆ ಅವನ್ನ ಹಾಕಿದ್ರ ಆಕೇತಿ. ಮತ್ತೆ ಯಾಕ ಅವು ಸುಮ್ನ ನಿನ್ಗ ಗೊತ್ತಾಗಂಗಿಲ್ಲ. ಅವು ಇನ್ನ ಚಳಿಗಾಲ ಚಾಲು ಆತಲ್ಲ, ಇನ್ನ ಎಷ್ಟ್ ಸರಿ ಸುಸು ಮಾಡ್ತಾವ ಏನ ಬೇಕಾಕವ ಅವೆಲ್ಲ. ಆಗ್ಲೆಲ್ಲ ಡೈಪರ್ ಹಾಕೊಂತ ಕುಂತ್ರ ಪಾಪ ಅವು ಹುಡುಗರ್ದು ಚರ್ಮ ಏನಾಗಬೇಡ. ಹಂಗಾಗಿ ಒಂದಿಷ್ಟು ಹೊಲಸಿಟ್ಟೇನಿ, ಒಂದೊಂದ್ ದಿವ್ಸ ಒಂದೊಂದ್ ಸೆಟ್ ಯೂಸ್ ಮಾಡಕ್ ಬರ್ತೈತಿ. ಒಂದ್ ಎರಡ್ ದಿವ್ಸ ಹಾಕಾವ್ ಇಷ್ಟು ಸೇರಿದ್ರ, ಆಮೇಲೆ ಮತ್ತವು ಒಗ್ದಿದ್ದು ಒಣಗ ತನಕ ಮತ್ತೆ ಇವು ಹೊಲ್ದಿದ್ದು ಬರ್ತಾವ. ಎಷ್ಟಿದ್ರು ಸಾಕಾಗಂಗಿಲ್ಲ ಹುಡುಗರಿಗಂತ್ರು. ನೀನು ಡೈಪರ್ ಅದು ಹಾಕಕ್ ಹೋಗ್ಬೇಡ ನೋಡುವ. ಅಯ್ಯೋ ಅಮ್ಮ, ಡೈಪರ್ ಅಂದ್ರ ನಾನು ಈಗ ಹಂಗ ಹಿಂಗ ಯೂಸ್ ಮಾಡಿ ಚಲೋ ಅಂತ ಡೈಪರ್ ಇರ್ತಾವಲ್ಲ, ಅವ್ನ ಯೂಸ್ ಮಾಡಂಗಿಲ್ಲ. ಮತ್ತ ಅವು ಅರ್ಬಿವ ಬರ್ತಾವ, ಅದ್ರಾಗ ಒಂದೆರಡು ಪ್ಯಾಡ್ ಗತೆ ಅರ್ಬಿವ ಇರ್ತಾವ, ಅವನ್ನ ಒಗದ್ ಮತ್ತೆ ಉಪಯೋಗಿಸ್ಬೋದು. ಒಂಥರ ನಿನಗ ಲಂಗೋಟಿನ. ಅದ್ರ ಹುಡುಗರು ಉಚ್ಚಿ ಅದು ಒಯ್ದ್ರ ಹಸಿ ಆಗಂಗಿಲ್ಲ, ಅವಕ್ಕೂ ಇದು ಆಗಂಗಿಲ್ಲ. ಈಕಿ ಪಾಪ ರಾತ್ರಿ ಮಕ್ಕಳಗ ಕೋಳಿ ನಿದ್ದಿ ಹಿಂಗ ಮಲ್ಗಿಸ್ತೇನ, ಅದು ದುಪ್ಟಿ ಗಿಪ್ಟಿ ಹಸಿ ಆದ ಕೂಡಲೇ ಏನ ಮಾಡ್ಬಿಡ್ತಾಳ, ಎದ್ದು ಬಿಡ್ತಾಳ. ಮತ್ತ ನೀ ಎದ್ದು ಕುಂತು ಎತ್ಕೋಬೇಕು, ಮತ್ತೆ ಜಲ್ದಿ ನಿದ್ದಿನೂ ಮಾಡಂಗಿಲ್ಲ. ನಾ ಎತ್ಕೊಂತೇನಂದ್ರ ನೀ ಎತ್ಕೊಳಕ್ಕೂ ಬಿಡಂಗಿಲ್ಲ, ಮುಂಜಾನಿಂದ ಕೆಲಸ ಆಗಿರ್ತೈತಿ. ಹಂಗಾಗಿ ಈಗ ಅವನ್ನ ತರಕ್ ಹೇಳಿ ನೀ ಭವ್ಯಾಗ ತರ್ತೇನೆ ಅಂದಾಳ. ಇವ್ರು ತರೋರು ಯಾಕ ಮರ್ತ ಬಿಟ್ಟಾರ. ಏ ಅವೆಲ್ಲ ಗಂಡ್ಮಕ್ಳಿಗೆ ಏನ್ ಗೊತ್ತಾಕವು, ಅದ್ರ ಬೇರೆ ಪಾಪ ಏನ ಕೆಲ್ಸದ ಮೇಲೆ ಅಂತಂದ್ ಹೇಳಿ ಎರಡ್ ಮೂರ್ ದಿವಸ ಆತ ಈ ಕಡೆ ಬಂದೇ ಇಲ್ಲ ಅವರು. ಹುಡುಗಿನ ನೋಡ್ಬೇಕಂತ ಅವ್ರ ಮನ್ಸು ಬಾಳ ಚಡ್ಪಡಕ್ಸಕತ್ತಿರ್ಬೇಕು ಹೌದಲ್ಲ? ಹ್ಞೂ ಅಮ್ಮ, ಈಕಿನ್ನ ನೋಡೋದು ಬಿಟ್ಟಿರಕ ಆಗಲ್ದವ್ರಿಗ. ಅವಾಗ ಹೋಗ್ಯಾರ ಹೋಗ್ಯಾರ ಖರೆ, ಮನಸ್ಸು ಇಷ್ಟು ಇಲ್ಲೇ ಐತಿ. ಯಾವಾಗ ನೋಡಿ ನಮ್ಮ ಮಗಳ ಮುಖ ಅಂತ ಹೇಳಿ ಕಾಯಕತ್ತಾರ ನೋಡು. ಅದೇನೋ ಇಂಪಾರ್ಟೆಂಟ್ ಕೆಲ್ಸ ಬಂದೈತಿ ಅಂತಂದ್ ಹೇಳಿ ಡೆಲ್ಲಿಗೆ ಹೋಗ್ಯಾರ. ಈಗ ಹೆಂಗಿದ್ರು ಹೆಸರು ಇಡ್ಬೇಕಲ್ಲ, ಮುಂದಿನ ವಾರದಾಗ ಬರ್ತಾರಂತ. ಅವಾಗ ಬಂದ್ ಆರಾಮಾಗಿ ಒಂದ್ ನಾಲ್ಕೈದು ದಿವಸ ಇದ್ದು ಹೋಗ್ತೇನೆ ಅಂತಾರ. ಹೌದ್ ನೋಡ, ಹೆಸರು ಇಡ್ಬೇಕಂತ ತಕ್ಷಣ ನೆನ್ಪಾತ. ಮತ್ತೀಗ ಹುಡುಗಿಗ ಏನ್ ಹೆಸರು ಸೆಲೆಕ್ಟ್ ಮಾಡಿರಿ? ಅದೆಲ್ಲ ಆಗೇತ್ ಬಿಡಮ್ಮ. ಅಲ್ಲ, ನನ್ ಮುಂದೆ ಹೇಳಂಗಿಲ್ಲ ಅಮ್ಮ. ಅದು ಚಂದೈತಾ? ಹ್ಮ್, ಮಸ್ತ್ ಐತ್ ಬಿಡ ಹೆಸರು. ಆ ತಗೋ, ನೀನು ಮಕ್ಕೋ, ಬಾಳ ತನ ಕುಂದ್ರ ಬೇಡ. ಎಲ್ಲೇ ಮಕ್ಕೊಂಡಾಳ ಇಲ್ಲಕಿ, ಇಲ್ಲಾಂದ್ರ ತಂಬ ಇಲ್ಲ ನಾ ತಟ್ಟಿ ಹಂಗ ಮಲ್ಗಿಸ್ತಾನಂತ ತೊಡಿ ಮೇಲೆ. ನೀನ ಬಾಳ ತನ ಕುಂದ್ರಕ್ ಹೋಗ್ಬೇಡ, ಮತ್ತ ನಡಾದು ನೋಸ್ತಾವ್. ಇಲ್ಲಮ್ಮ, ಕೆಳಗ್ ಹಾಕಿದ ಕೂಡಲೇ ಎದಳಕತ್ತಿದ್ಲ, ಹಂಗಾಗಿ ಹಗರ್ಕ ತೊಡಿ ಮೇಲೆ ತಟ್ಟಿ ಮಲ್ಗ್ಸಾಕತ್ತಿದ್ದೆ. ಮಕ್ಕೊಂಡಾಳೀಗ. ಆದ್ರೂ ಪುಣ್ಯ ಮಾಡಿ ಬಿಡು ನಿನ್ ಮಗಳ. ಮತ್ತೆ ಇದ್ದಿದ್ರೊಳಗ ವಾಸಿ. ನಾವೆಲ್ಲ ನೋಡೇವಲ್ಲ ಎಷ್ಟೊಂದು ಹುಡುಗರ್ನ ರಾತ್ರಿ ನಿದ್ದೆ ಮಾಡಂಗಿಲ್ಲ, ಮುಂಜಾನೆನೂ ಮಕ್ಕಳಂಗಿಲ್ವಾ. ಹಂಗ ಬೇರೆ ಹುಡುಗರು ನೋಡಿದ್ರ ನಿನ್ ಮಗಳು ಬಾಳ ವಾಸದಾಳ ನೋಡು. ಒಟ್ಟ ನಿನ್ಗ ನಿದ್ದೆ ಮಾಡಕ್ ಬಿಡ್ತಾಳ ಏನ. ಮತ್ತ ರಾತ್ರಿ ಅದು ಹೊಟ್ಟೆ ಸಿತಿರ್ತತಲ್ಲ, ಅವಾಗ ಎದ್ದು ಅಳ್ತಾಳ. ಅಷ್ಟ್ ಬಿಟ್ರೆ ಮತ್ತಿಲ್ ನೋಡು. ಹಂಗ ಅಳೋದು ಜಾಸ್ತಿ ಏನಿಲ್ಲ, ಎದ್ಲಂದ್ರ ಆಟ ಆಡ್ತಾಳ, ಅದ್ರ ಜೊತೆಗೆ ಯಾರ ಇರ್ಬೇಕಷ್ಟ. ಅಲ್ಲಮ್ಮ, ಅದೆಷ್ಟು ವಿಚಿತ್ರ ಅಲ್ಲ, ಅವ್ರಿಗೆ ಗೊತ್ತಾಗಂಗಿಲ್ಲ. ಆದ್ರೂ ಸಹಿತ ನಾವು ಎಚ್ಚರಿದ್ದು ಮಾತಾಡ್ಸ್ಕೊಂತಿದ್ರ ಸುಮ್ಮನೆ ಆಟ ಆಡ್ತಾಳ. ಇಲ್ಲ ಅಂತ ಅಂತ ಅಂದ್ರ ಅಳಾಕ ಚಾಲು ಮಾಡ್ಬಿಡ್ತಾಳ ನೋಡು. ಹ್ಞೂ, ಮತ್ತ ಹುಡುಗರಿಗ ಹೆಂಗಂತಂದ್ರ ಈಗ ಕೈಗುಣ ಸಹಿತ ಗೊತ್ತಾಗ್ಬಿಟ್ಟಿರ್ತಾವ. ಈಗ ನಾನ್ ಬಿಟ್ಟೆ ನೀ ಎತ್ಕೊಂಡೆ ಅಂತ ಇಟ್ಕೋ, ಅಳಾಕತ್ತಿದ್ ಹುಡುಗರು ಸುಮ್ಮನೆ ಬಿಡ್ತಾವ. ಯಾಕಂದ್ರ ತಾಯಿ ಸ್ಪರ್ಶ ಗೊತ್ತಾಕಾವು. ಅವು ತಾಯಿ ಅದಕ್ಕೆ ಕೈಯಾಗ ಹಿಡ್ಕೊಂಡ್ ಕೂಡ್ಲೆ ಹುಡುಗರಿಗೆ ಗೊತ್ತಾಕವಲ್ಲ, ಅಳು ನಿಲ್ಲಿಸಿ ಸುಮ್ಮನಾಗ್ಬಿಡ್ತಾವ. ಹೌದಮ್ಮ, ಮೊನ್ನೆ ಆಕಿ ಈಕಿ ಬಾಜು ಮನಿ ಲತಕ್ಕ ಬಂದಿದ್ಲಲ್ಲ, ಆಟ ಆಡ್ಸ್ಕೊಂತ ಕುಂತಿದ್ಲ. ಅಂದ್ರ ನಾ ಜಳಕ ಮಾಡಿ ಬರೋತನ. ಇನ್ನೂ ಈಕೀಗ ನನ್ ಧ್ವನಿ ಏನ್ ಕೇಳ್ತತೆ ಇಲ್ಲ ಗೊತ್ತಾಕತೆ ಇಲ್ಲ ಗೊತ್ತಿಲ್ಲ. ಆದ್ರ ಆಕಿ ಹಂಗ ಅಳಾಕತ್ಲಂತ ಸ್ವಲ್ಪ ಹಿಡ್ಕೊಂಡು ಸಮಾಧಾನ ಮಾಡಕತ್ಲ. ಪಾಪ ಏನ್ ಹೊಟ್ಟೆ ಸಿತ್ತೆ ಏನೋ ಗೊತ್ತಿಲ್ಲ. ನಾನು ಬಂದಕಿನ ಈಗಿನ ಕೈಯಾಗ ಹಿಡ್ಕೊಂಡ್ ಕೂಡ್ಲೆ ಸುಮ್ಮನೆ ಆಗೇ ಬಿಟ್ಲು ನೋಡು. ಹ್ಞೂ, ಅವಕ್ಕ ಈಗ ಗೊತ್ತಾಗಂಗಿಲ್ಲ, ಅದ್ರ ಕೈಯಾಗಿನ ಸ್ಪರ್ಶದ ಮೇಲೆ ತಾಯಿ ಯಾರು ಅಂತ ಹೇಳಿ ಕಂಡಿಡಿತಾವ್. ಎಂತ ವಿಚಿತ್ರ ಇರ್ಬೇಕಲ್ಲಮ್ಮ. ಹ್ಮ್, ನೀನು ಮಲ್ಕೋ. ಅಕ್ಕ, ಭವ್ಯ.
ಬಂದೇನ್ವಾ? ಮತ್ತೆ ಯಾರ್ದ ಮದುವೆ ಹೋಗ್ಬೇಕನ್ನತ್ತಿದ್ದಿಲ್ಲ, ಹೋಗಿಲ್ಲೇನ? ಇಲ್ಲಮ್ಮ, ಕಾರ್ತಿಕ್ ಕಡೆ ಹೋಗಿದ್ದೆ, ಅಲ್ಲಿ ಯಾಕೋ ಭಾಳ ಬೇಜಾರಾಗಿದ್ದ, ಹಂಗಾಗಿ ಸುಮ್ಮನೆ ಮನೆಗೆ ಬಂದೆ, ಮದುವೆಗೆಲ್ಲ ಹೋಗ್ಲಿಲ್ಲ. ಹೌದಾ, ಯಾಕ? ಏನಿಲ್ಲ ಬಿಡಮ್ಮ, ಹಂಗ ಸುಮ್ಮನೆ ಇರ್ತಾವಲ್ಲ ಕಾಲೇಜ್ನಾಗ ಏನಾರ, ಅದಕ್ಕೆ ಸ್ವಲ್ಪ ಬೇಜಾರಾಗಿದ್ದ, ಸಮಾಧಾನ ಹೇಳಿ ಸೀದಾ ಇಲ್ಲೇ ಬಂದ್ಬಿಟ್ಟೆ. ಅಲ್ಲ ಮತ್ತೆ ಖಾಸ ಫ್ರೆಂಡ್ ತಂಗಿದೇನ ಮದುವೆ ಅನ್ನಕತ್ತಿದ್ದಿ, ಹೋಗಬೇಕು ಇಲ್ಲ ಸಿಟ್ ಮಾಡ್ಕೊಂತಾಳ ಮಾತಾಡಲ್ಲ ಅಂತಂತ ಹೇಳಿ ಅಂದಿದ್ದೆ. ಏನ್ ಅಕ್ಕಿಂದಲ್ಲ, ಇವತ್ತಲ್ಲ ನಾಳೆ ಮಾತಾಡಿದ್ರಾತ್, ಸುಮ್ಮನೆ ಅಕ್ಕಾಳ ಸಿಚುವೇಶನ್ ಹೇಳಿದ್ರೆ ಮತ್ತೆ ಅರ್ಥ ಮಾಡ್ಕೊಂತಾಳ. ಸರಿ ತಗೋವ, ನಾನು ಊಟಕ್ಕದು ತಯಾರು ಮಾಡ್ತೇನೆ, ಜಲ್ದಿನ ಬಾ ಊಟಕ್ಕ. ಮಧು, ನಿಂಗೂ ಇಲ್ಲೇ ಊಟ ತಮ್ಮಂದ್ಬಿಡ್ತೇನೆ, ಉಣ್ವಂತೇನ? ಆ ಹುಡುಗಿನ ಅಲ್ಲಿ ಹಾಕ, ಹೆಂಗಿದ್ರು ಹೆಸರಿಟ್ಟಾದ್ಮೇಲೆ ತೊಟ್ಲದ ಹಾಕಕ್ ಬರ್ತೈತಿ. ಸರಿ ಅಮ್ಮ, ಮಲ್ಗಿಸ್ತೇನೆ ತಗೋ ಕೆಳಗ್. ಪಟ್ನ ಊಟಕ್ಕೆ ಹಾಕೊಂಡ್ ಬರ್ತೇನೆ, ಉಣ್ವಂತಿ, ನಿಂಗೂ ಹೊಟ್ಟೆ ಸಾತತನ, ಮತ್ತೆ ಹುಡುಗಿ ಹಾಲು ಕುಡಿತೈತಲ್ಲ, ಹೊಟ್ಟೆ ಹಸಿತೈತಿ. ಸರಿ ಅಮ್ಮ, ತಗೊಂಬ. ಭವ್ಯ, ನೀನು ಜಲ್ದಿನ ಬಂದ್ಬಿಡು. ಹ್ಞೂ ಅಮ್ಮ, ಬಂದೆ. ಅಕ್ಕ ತಗೋ ಇದನ್ನು. ಮಕ್ಕೊಂಡಾಳ, ಎತ್ಕೊಳ್ಳಿಕ್ಕಿನ್ ನಾನು? ಇಲ್ಲ, ಮಲ್ಗಾಳ, ಕೆಳಗೆ ಹಾಕ್ತೇನೀಗ. ಅದು ಅಮ್ಮನೂ ಏನೋ ಒಂದಿಷ್ಟು ಪಾಪುಗ ಅರ್ಬಿ ಅದು ಹೊಲ್ಸಿಟ್ಟಾಳಂತ, ಅವು ಚಡ್ಡಿ ದುಪ್ಟಿ ಲಂಗೋಟಿ ಎಲ್ಲ ಬೇಕಲ್ಲ, ಹೊಲ್ಸಿಟ್ಟಾಳಂತ, ಅವನ್ನ ನಾಳೆ ಒಗದು ಹಾಕಿ ಕೊಡ್ತೇನೆ ಅನ್ನಕತ್ತಿದ್ಲ. ನಿನ್ಗ ಡೈಪರ್ ಹೇಳೇನಿ ಅಂದ ಕೂಡಲೇ ಬಯಾಕ ಚಾಲು ಮಾಡ್ಬಿಟ್ಲವ. ಆಕಿ ಗೊತ್ತಿಲ್ಲಲ್ಲ ಇವು ರೀಯೂಸೇಬಲ್ ಅಂತಂತ ಹೇಳಿ, ಅದಕ್ಕೆ ಹಂಗ ಬಯಾಕತ್ತಾಳ ಅಷ್ಟ. ಇಲ್ಲ, ಆಮೇಲೆ ತಿಳಿಸಿ ಹೇಳ್ದೆ, ಒಗದು ಮತ್ತೆ ಉಪಯೋಗಿಸ್ಬೋದು ಅಂತ ಹೇಳಿ, ಅವಾಗ ಸುಮ್ಮನಾದ್ಲು. ಹ್ಮ್ ತಗೋಕ, ನನ್ನ ಸ್ವಲ್ಪ ಕೈಕಾಲು ಮುಖ ತೊಳ್ಕೊಂಡು ಹೋಗಿ ಊಟ ಮಾಡಿ ಬರ್ತೇನೆ. ಏನ್ ಮಾಡತ್ತಾಳ ನಮ್ ಚಿನ್ನು ಬಂಗಾರಿ? ಭವ್ಯ, ನಿಂಗ್ ಮಾಡಿದ್ರೆ ನನಗೆ ಸಿಟ್ಟು ಬರ್ತದ ನೋಡು. ಆಕಿ ಮಕ್ಕೊಂಡಾಳ, ಮುಟ್ಟಕ್ ಹೋಗ್ಬೇಡ, ಮತ್ತೆ ಎದ್ಲಂದ್ರ ಕುಯ್ ಅಂತಾಳ, ಮತ್ತೆ ಮಲ್ಗ್ಸಾಕ ತಾಸ್ ಗಂಟ್ಲೆ ಹಿಡಿತೈತಿ. ಹೋಗ ಆಕಿ ಎದ್ದಾಗ ಆಟಾಡ್ಸುವಂತಿ. ಇಷ್ಟೊತ್ತನ ಎದ್ದ ಇದ್ಲು, ಹಂಗ ಊರ್ ಹೊರಗಡಕ್ ಹೋಗಿದ್ದಿ, ಈಗ ಬಂದ. ಅಯ್ಯೋ ಅಕ್ಕ, ಆಕಿನ ಮುಖ ನೋಡಿದ್ರ ನನಗೆ ಎಷ್ಟು ರಿಲ್ಯಾಕ್ಸ್ ಅನಿಸುತ್ತೆ ಗೊತ್ತಲ್ಲ. ನೀ ನೋಡಿದ್ರ ಹಂಗ ಜಗಳನ ಮಾಡ್ತೀವ, ಎಂತ ದೊಡ್ಡ ಸಂಕಟ ಇದ್ರು ಸಹಿತ ಆಕಿನ ಮುಖ ನೋಡಿದ ಕೂಡಲೇ ಹಂಗ ಟುಸ್ ಅಂತ ಇಳ್ದ ಬಿಡ್ತೈತಿ. ಹೌದಾ? ಈಗ ಅಂತದ್ ಏನ್ ಪ್ರಾಬ್ಲಮ್ ಬಂದಿತ್ವ ನಿನಗ? ಅದ ಏನಿಲ್ಲ ಬಿಡ, ನಿನ್ನ ಮಕ್ಕೋ, ಏನ ಅಮ್ಮ ಊಟ ತಂದು ಕೊಡ್ತೇನೆ ಅಂದಾಳಲ್ಲ, ಊಟ ಮಾಡಿ ಮಕ್ಕೋ, ಆಮೇಲೆ ಮಾತಾಡ್ತೇನಂತ. ಭವ್ಯ, ಏನಕ್ಕ ಏನಾರ ಬೇಕಿತ್ತಾ? ಏನಿಲ್ಲ, ನೀ ಏನೋ ನನ್ನಿಂದ ಮುಚ್ಚಿಡಾತಿ ಅಂತ ಅನ್ಸಕತ್ತೈತಲ್ಲ. ನಾನಾ? ಏನಿಲ್ಲಪ್ಪ, ಸುಳ್ಳು ಹೇಳ್ಬೇಡ ಭವ್ಯ, ನನಗೆಲ್ಲ ಅರ್ಥ ಆಗ್ತೈತಿ. ಅದು ಯಾರ್ದ ಮದ್ವಿಗೆ ಹೋಗ್ಬೇಕನ್ನಕತ್ತಿದ್ದಿ, ಬಿಡಕ್ ಸಾಧ್ಯನೇ ಇಲ್ಲ ಅಂತಂದ್ ಹೇಳಿ ನಿನ್ನೆ ಅನ್ನಕತ್ತಿದ್ದಿ, ಇವತ್ತ ಹೋಗ್ಲೇ ಇಲ್ಲ ಅಂದ್ರ ಏನಾಗೈತಿ ಖರೆ ಹೇಳ. ಅಯ್ಯೋ ಏನಿಲ್ಲ ಬಿಡಕ್ಕ. ಅಲ್ಲ, ಕಾರ್ತಿಕ್ ಅಂದ ಏನದ ಜಗಳ? ಹಾ, ಏನ್ ಪ್ರಾಬ್ಲಮ್ ಅಂತ ಕಾರ್ತಿಕ್ ಅಂದ? ಏನಿಲ್ಲ ಬಿಡಕ್ಕ, ಹಂಗ ಕಾಲೇಜ್ನಾಗ ಇರ್ತಾವಲ್ಲ ಕಾಮನ್ ಜಗಳ. ಭವ್ಯ, ಇದ್ದಿದ್ದಂಗ ಕರೆಕ್ಟಾಗಿ ಹೇಳ. ನೀ ಈಗ ಏನಾರ ಹೇಳಿದಿ ಅಂದ್ರ ನಾಳೆ ದೊಡ್ಡ ಅನಾಹುತ ಆಗೋದನ್ನ ತಪ್ಪಿಸ್ಬಾರ್ದು. ನೀ ಏನ ಮುಚ್ಚಿಡಾತಿ ಅಂತ ನನಗೆ ಅನ್ಸಾತೈತಿ. ಅಕ್ಕ, ಅದು ಏನಿಲ್ಲ ಬಿಡು, ನಾನು ಹೆಂಗ್ ಹೆಂಗೆ ಹೇಳಿ ಏನು ಮಾತಾಡಲಿ ಅನ್ನೋದು ನನಗೆ ಗೊತ್ತಾಗತ್ತಿಲ್ಲ. ಏನಾಗಲ್ಲ, ಪ್ರತಿಯೊಂದು ಪ್ರಾಬ್ಲಮಿಗೂ ಸೊಲ್ಯೂಷನ್ ಅನ್ನೋದು ಇದ್ದೇ ಇರ್ತೈತಿ. ನೀ ಹೇಳೀಗ ಏನಾಕೈತಿ ನೋಡೋಣ, ನನಗೆ ಗೊತ್ತಿದ್ರೆ ನಾ ಹೇಳ್ತೇನಂತ, ಇಲ್ಲ ಅಂತ ಅಂದ್ರೆ ನೋಡಕ್ ಬರ್ತೈತಿ. ಅದು ಏನಾಗೈತೆ ಅಂದ್ರ ಅಕ್ಕ, ಅದ ನಮ್ಮ ಕಾಲೇಜ್ನಾಗ ಒಬ್ಬಾಕಿ ಹುಡುಗಿ ಅದಾಳ ಸೌಮ್ಯ ಅಂತ ಹೇಳಿ ಅಂದಿದ್ನಲ್ಲ. ಹಾ, ಅದ ಆ ಹುಡುಗಿ ತಂಗಿದ ಮದುವೆ ಐತಿ ಹೋಗ್ಬೇಕನ್ನಕತ್ತಿದ್ದಲ್ಲ. ಹ್ಞೂ ಅಕ್ಕ, ಆ ಹುಡುಗಿ ತಂಗಿ ಮದುವೆ ಇತ್ತು ಇವತ್ತ, ಆದ್ರ ಅದೇನಾತ ಅನ್ನೋ ಗೊತ್ತಿಲ್ಲ, ಇವತ್ತ ಆ ಹುಡುಗಿದ ಮದುವೆ ಆಗ್ಬಿಟ್ಟೈತಿ. ಏನ ಆ ಹುಡುಗಿದ ಮದುವೆ ಆಗೈತಾ? ಹೋಗ್ಲಿ, ನೀ ಯಾಕೆ ಹೋಗ್ಲಿಲ್ಲ? ನೀ ಹೋಗಿದ್ದಿಂದಿದ್ರ ಆಕಿನ ಮದುವೆ ನೋಡ್ಬೋದಿತ್ತಲ್ಲ. ಯಾಕ ನಿನಗೆ ಹೇಳಾರ್ದಂಗ ಮದುವೆ ಮಾಡ್ಕೊಂಡ್ಲ ಅಂತ ಹೇಳಿ ಬೇಜಾರಾತನ? ಇಲ್ಲಕ್ಕ, ಹಂಗೇನಿಲ್ಲ, ನನಗೆ ಹೇಳಾರ್ದಂಗ ಮದುವೆ ಮಾಡ್ಕೊಂಡ್ಲ ಅಂತ ಹೇಳಿ ಬೇಜಾರಿಲ್ಲ. ಆದ್ರ ಆ ಹುಡುಗ ಏನದನಲ್ಲ ಅವನು ಆಕಿ ಅಂದ್ರ ಅವ್ರ ತಂಗಿಗೆ ಫಿಕ್ಸ್ ಆಗಿದ್ದ ಹುಡುಗ, ಆಕಿ ಹೆಂಗ್ ಮದುವೆ ಮಾಡ್ಕೊಂಡ್ಲು ಅಂತ. ಅಂದ್ರ ಅಂದ್ರ ನಿನ್ ಮನಸ್ನಾಗಿರೋದು ಆ ಹುಡುಗಿಗೆ ಇಷ್ಟ ಇಲ್ದಂಗ ಅವನ ಜೊತೆ ಮದುವೆ ಮಾಡ್ಯಾರ ಅಂತಂತ ಹೇಳನಕತ್ತೇನ? ಹ್ಞೂ ಅಕ್ಕ, ನನಗೂ ಯಾಕೋ ಹಂಗ ಡೌಟ್ ಬರಾತೈತಿ. ಆಕಿಗ ಇಷ್ಟ ಇದ್ದಿತ್ತು ಅಂತ ಅಂದಿದ್ರ ನನಗೆ ಫೋನ್ ಮಾಡಿ ಹೇಳ್ತಿದ್ಲ.
ಏನ ಮನ್ಯಾಗ ಪ್ರಾಬ್ಲಮ್ ಆಗಿ ಇದ್ದಕ್ಕಿದ್ದಾಗ ಆಕಿ ಜೊತೆ ಕ್ಯಾನ್ಸಲ್ ಆಗಿ ಈಕಿನ ಜೊತೆ ಮದುವೆ ಮಾಡಿರ್ಬೋದು ಬಿಡ. ಅದಕ್ಕೆ ಯಾಕೆ ನೀ ಇಷ್ಟು ಚಿಂತೆ ಮಾಡ್ತಿ ಬಿಡ. ಅವ್ರ ಮನ್ಯಾಗ ಗೊತ್ತಿರ್ತೈತಿ ಎಂತವ್ರಿಗೆ ಕೊಟ್ಟು ಮದುವೆ ಮಾಡಿದ್ರೆ ಚೆನ್ನಾಗಿರ್ತಾಳ ತಮ್ಮ ಮಗಳು ಅಂತಂತ ಹೇಳಿ. ಅಕ್ಕ ಪ್ರಶ್ನೆ ಅದು ಅಲ್ಲ, ಆ ಹುಡುಗಿ ನನ್ನ ಮುಂದೆ ಹಂಗೇನು ಮುಚ್ಚಿಡಂಗಿಲ್ಲ. ಆದ್ರೆ ಈಗ ಮುಚ್ಚಿಟ್ಟಾಳಂತ ಅಂದ್ರ ಏನೋ ಪ್ರಾಬ್ಲಮ್ ಆಗಿರ್ಬೇಕು ಒಂದು, ಇಲ್ಲ ಅಂತ ಅಂದ್ರೆ ನನ್ನ ಮೇಲೆ ಸಿಟ್ಟಾಗ ಸಿಟ್ಟಾಗಿರ್ಬೇಕಾಕಿ. ಅಲ್ಲ, ಸಿಟ್ಟಾಗಾಕ ಆಕಿನ ಮದುವೆ ಐತೆ ಅಂತ ಹೇಳಿ ನಿನಗೇನು ಕರ್ದಿದ್ಲೇನ? ಅವ್ರ ತಂಗಿ ಮದುವೆ ಅಂತಂತ ಹೇಳಿ ನೀನು ಒಂದ್ ಸ್ವಲ್ಪ ಹೋಗೋದು ಲೇಟ್ ಮಾಡಿಯವ. ಆದ್ರ ಹಂಗ ನ್ಯಾಯವಾಗಿ ನೋಡಿದ್ರ ಆಕಿನ ಮದುವೆ ಇರೋದು ನಿನಗೆ ತಿಳಿಸಿಲ್ಲ, ಅದಕ್ಕೆ ನೀ ಸಿಟ್ಟಾಗಬೇಕು. ಅದು ಬಿಟ್ಟ ಅಕ್ಕ ಅದನ್ನೂ ಮ್ಯಾಟರ್ ಅಲ್ಲ ಬಿಡು. ಆಕಿ ನನಗೇನು ಹೇಳಿಲ್ಲ ಅಂತಂದ್ರ ಏನೋ ಅಲ್ಲಿ ಪ್ರಾಬ್ಲಮ್ ಆಗಿನ ಆಕಿ ಮದುವೆ ಮಾಡ್ಕೊಂಡಿರ್ತಾಳ. ಆದ್ರ ನಾನು ಅಂದ್ರ ಈ ಕಾವ್ಯನ್ ಫ್ರೆಂಡ್ಸ್ ಎಲ್ಲ ಮದುವೆ ಹೋಗಿದ್ರಲ್ಲ, ಅವ್ರಿಗೆಲ್ಲ ಕೇಳ್ದೆ. ಅವರೆಲ್ಲ ಹೇಳೋ ಪ್ರಕಾರ ಹುಡುಗ ಹುಡುಗಿಗ ಒಪ್ಪಿನ ಮದುವೆ ಮಾಡ್ಕೊಂಡಾರ ಅವರು, ಏನು ಪ್ರಾಬ್ಲಮ್ ಇಲ್ಲ, ಚಲೋನ ಅದಾರ ಅಂತ ಅನ್ನಕತ್ತಿದ್ರು. ಆತಲ್ಲ ಮತ್ತಿನ್ನೇನು, ನೀ ಯಾಕೆ ಇಷ್ಟು ಟೆನ್ಷನ್ ತಗೊಂತಿದ್ದಿ? ಹೋಗ್ಲಿ ಬಿಡ, ಆ ಹುಡುಗಿ ಮನ್ಯಾಗ ಅವ್ರು ನೋಡ್ಕೊಂತಾರ, ಅವ್ರ ಮನ್ಯಾಗ ಅಷ್ಟು ಗೊತ್ತಿರಂಗಿಲ್ಲನ ಯಾರ ಜೊತೆ ಮದುವೆ ಮಾಡಿದ್ರ ಹುಡುಗಿ ಹೆಂಗಿರ್ತಾಳ ಅಂತ ಹೇಳಿ. ಅದು ಅವ್ರ ಸ್ವಂತ ಮಗಳ ಅಲ್ಲಕ್ಕ, ಅದಕ್ಕೆ ನಾ ಟೆನ್ಷನ್ ತಗೊಳತಿದ್ದು. ಸ್ವಂತ ಮಗಳಲ್ಲ ಅಂದ್ರ ಅವ್ರ ತಮ್ಮನ್ ಮಗಳಕಿ. ಹೌದಾ? ಆದ್ರೂ ತಮ್ಮನ್ ಮಗಳಂದ್ರೆ ಜವಾಬ್ದಾರಿ ಇರ್ತೈತೆ ತಗೋ. ಹೌದು, ಇದ್ರಾಗೇನ್ ಪ್ರಾಬ್ಲಮ್ ಐತಿ, ಇಷ್ಟ್ಯಾಕ್ ಚಿಂತೆ ಮಾಡೋದೈತಿ ನೀನು? ಹಾ, ಏನ್ ಆಗಂಗಿಲ್ಲ ತಗೋ. ನಾಳೆಲ್ಲ ನಾಡ್ದದು ಫೋನ್ ಮಾಡು, ಆಕಿನ ಮದ್ವೆ ಗದ್ದಲದಿಂದ ಹೊರಗೆ ಬಂದಿರ್ತಾಳ, ಏನಾಗೈತಿ ಏನು ಎತ್ತ ಅಂತ ಹೇಳಿ ವಿಚಾರ್ಸು. ಹಂಗ ಆಕಿ ಇದ ಊರಾಗ ಏನಾರ ಅದಾಳ ಅಂತಂದ್ರ ಹೋಗಿ ಮನೆಗೆ ಬೆಟ್ಟಾಗಿ ಏನಾತು ಎತ್ತ ಅಂತಂದ್ರೆ ವಿಚಾರಿಸಿ ಎಲ್ಲಾ ವಿಷಯ ತಿಳ್ಕೊಂಡ್ ಬಾ. ನಿನ್ಗೂ ಸಮಾಧಾನ ಆಕೇತಿ, ಆಕಿಗೂ ಸಮಾಧಾನ ಆದಂಗ ಅನಸ್ತೈತಿ, ಹೌದಲ್ಲ? ಮದ್ವೆಗೆ ಬಂದಿಲ್ಲ ಅಂತ ಹೇಳಿ ಆಕಿ ನಿನ್ ಮೇಲೆ ಸಿಟ್ ಮಾಡ್ಕೊಂಡು, ನೀ ಮದ್ವೆ ಕರ್ದಿಲ್ಲ ಅಂತ ಹೇಳಿ ಆಕಿನ ಮೇಲೆ ಸಿಟ್ ಮಾಡ್ಕೊಂಡು ಒಬ್ರಿಗೊಬ್ರು ಮಾತು ಬಿಡಾಕ್ ಹೋಗ್ಬೇಡ್ರಿ. ಅಕ್ಕ ಈಗ ಪ್ರಶ್ನೆ ಅದಲ್ಲ, ಇದು ಏನ ಆ ಹುಡುಗಿನ ಕಾರ್ತಿಕ್ ಇಷ್ಟಪಡ್ತಿದ್ನಾ? ಹ್ಞೂ ಅಕ್ಕ. ಅಂದ್ರೆ ಈಗ ಹುಡುಗಿ ಮದುವೆ ಆಗಿದ ವಿಷಯ ಕಾರ್ತಿಕ್ಗ ಹ್ಞೂ ಗೊತ್ತಾಯ್ತು. ಅಂದ್ರ ಇವತ್ತ ಮಾವನ್ ಮುಂದ ಅತ್ತನ್ ಮುಂದ ಆ ಹುಡುಗಿ ವಿಷಯ ಎಲ್ಲ ಹೇಳಿದ್ನಂತ. ಆದ್ರ ಅತ್ತ ಏನ್ ಮಾಡಿದ್ರು ಒಪ್ಕೊಳಕ ರೆಡಿ ಇರ್ಲಿಲ್ಲ. ಅಲ್ಲ, ಅತ್ತನ ಹಠದ ಬಗ್ಗೆ ನಿನಗೆ ಗೊತ್ತಿಲ್ಲನ? ಅಕ್ಕಿ ಈಗ ನಿನ್ನ ಮದುವೆ ಮಾಡ್ಕೋಬೇಕಂತ ಹೇಳಿ ನಿಂತಾಳ. ಮನ್ಯಾಗ ಅದ ಮಾತುಕತೆ ನಡೆಯಕತ್ತೈತಿ, ನೀ ಯಾಕ ಇಷ್ಟ ಅವನಿಗೆ ಸಪೋರ್ಟ್ ಮಾಡಾಕತ್ತಿದಿ? ಹಾ, ಅವಾಗ ಸ್ವಲ್ಪ ತಿಳಿಸಿ ಬುದ್ಧಿ ಹೇಳಕ್ ಬರ್ತಿತ್ತಿಲ್ಲ? ಅಕ್ಕ ಅದು ಹಂಗಲ್ಲ, ನನಗ ಮನ್ಯಾಗ ಈ ರೀತಿ ವಿಚಾರ ಮಾಡಾಕತ್ತಿದ್ದೇನು ಗೊತ್ತಿಲ್ಲ. ಆಮೇಲೆ ನಮ್ಮಿಬ್ರ ಮಧ್ಯೆ ಆ ರೀತಿ ಭಾವನೆನೂ ಏನು ಇರ್ಲಿಲ್ಲ. ನಾನು ಅವನ್ನ ಒಬ್ಬ ಕ್ಲೋಸ್ ಫ್ರೆಂಡ್ ತರ ನೋಡಾತಿದ್ದೆ ಅಷ್ಟ. ಆದ್ರ ಮನ್ಯಾಗ ಈ ರೀತಿ ಎಲ್ಲ ಪ್ಲಾನ್ ಮಾಡತ್ತಾರ ಅಂತ ಹೇಳಿ ನನಗೇನ್ ಗೊತ್ತಿತ್ತು ಹೇಳಿ ನೋಡೋಣ. ಹೋಗ್ಲಿ ಬಿಡ ಅದೆಲ್ಲ, ಈಗ ಮುಂದೆ ಏನ್ ಮಾಡ್ಬೇಕಂತ ಮಾಡಿದ್ದಿ? ಅದು ಏನಿಲ್ಲಕ್ಕ, ಅತ್ತೆ ನೋಡಿದ್ರ ಜಗಳ ಮಾಡಿ ನೀವ್ ಒಂದ್ ವೇಳೆ ಆ ಹುಡುಗಿನ ಮದುವೆ ಆದ್ರೆ ನಾನು ಬದುಕಿರೋದೇ ಇಲ್ಲ ಅಂತಂತ ಹೇಳಿ ಬಾಯಿಗೆ ಸಿಕ್ಕಂಗ್ ಬೈದ್ ಹೋಗ್ಬಿಟ್ಲು. ಆಮೇಲೆ ನಾನು ಬಹಳ ಸಮಾಧಾನ ಏನೋ ಮಾಡ್ದೆ ಕಾರ್ತಿಕ್ಗ. ಅಷ್ಟೊತ್ತಿಗ ನೀನು ಅಂದ್ರ ಮೆಸೇಜ್ ಕಳ್ಸಿದ್ದಲ್ಲ ಡೈಪರ್ ತಗೊಂಬ ಅಂತ ಹೇಳಿ, ಅದನ್ನ ಓಪನ್ ಮಾಡಿದೆ. ಅಷ್ಟೊತ್ತಿಗ ನಂದು ಸ್ಕೂಲಿಂದ ಗ್ರೂಪ್ ಒಳಗಡೆ, ವಾಟ್ಸಪ್ ಗ್ರೂಪ್ ಒಳಗಡೆ ಮೆಸೇಜ್ ಮೇಲೆ ಮೆಸೇಜ್ ಬಂದಿದ್ವಪ್ಪ, ಭಾಳ ಫೋಟೋಸ್ ಇದ್ವು. ನಾನು ಕಾವ್ಯನ್ ಮದುವೆ ಆಗಕತ್ತಿತ್ತಲ್ಲ ಅದ್ರದ್ದು ಇರ್ಬೇಕಂತಂತ ಹೇಳಿ ಅವ್ರ ಫ್ರೆಂಡ್ಸ್ ಶೇರ್ ಮಾಡಿರ್ಬೇಕಂತಂತ ಹೇಳಿ ಚೆಕ್ ಮಾಡಿದ್ನಪ್ಪ. ನೋಡಿದ್ರ ಶಾಕ್, ಕಾವ್ಯ ಅಲ್ಲ ಅದು ಸೌಮ್ಯನ್ ಮದುವೆ ಆಗಿರೋದು. ಅದಕ್ಕೆ ಅಷ್ಟೊತ್ತಿಗೆ ನಾನು ಕಾರ್ತಿಕ್ಗೆ ಹೇಳ್ದೆ, ಅವ್ನು ನಂಬಕ ರೆಡಿ ಇರ್ಲಿಲ್ಲ. ಮತ್ತೆಲ್ಲಾರ್ಗೂ ವಿಚಾರಣೆ ಮಾಡಿ ವಿಚಾರಿಸಿ ಎಲ್ಲ ಹೇಳ್ದೆ. ಅವನು ಒಂದ್ ಸ್ವಲ್ಪ ಈಗ ಶಾಕ್ ಒಳಗದಾನ. ನೋಡ್ ಭವ್ಯ, ಈಗ ನೀ ಎಷ್ಟು ಚಂದಾಗ ಅವನ ಜೊತೆ ಬಿಹೇವ್ ಮಾಡ್ತಿಯಲ್ಲ ಅಷ್ಟು ಜಲ್ದಿ ಅವ ಹೊರಗೆ ಬರ್ತಾನ. ಆಗಿದ್ದಾಗ ಹೋಗ್ಬಿಟ್ಟೈತಿ. ಏನ್ ಆ ಹುಡುಗಿನೇ ಅವನನ್ನ ಇಷ್ಟಪಟ್ಟಿದ್ದಿಲ್ಲಲ್ಲ ಪಾಪ. ಅವ್ರ ಮನೆ ನೋಡಿ ಹುಡುಗಿ ಅಂದ್ರೆ ಅವ್ರ ಮನೆ ನೋಡಿದಂತ ಹುಡುಗನ ಜೊತೆ ಮದುವೆ ಮಾಡ್ಕೊಳಕತ್ತಾಳಕಿ. ಈಗ ಕಾರ್ತಿಕ್ ಬೇಜಾರ್ ಮಾಡ್ಕೊಳ್ಳೋದ್ರೊಳಗೆ ಏನೂ ಇಲ್ಲ. ಅಷ್ಟಕ್ಕೂ ಏನೋ ಭಾಳ ತಿಂಗಳನೂ ಆಗಿಲ್ಲ ಬಿಡ, ಈಗ ಒಂದ್ ಸ್ವಲ್ಪ ದಿವಸ ಆತಂತ ಅಂತಿದ್ದಿ. ಅಷ್ಟ ದಿವ್ಸಕ್ಕ ಅವ ಅಷ್ಟು ಹಚ್ಕೊಂಡಾನ. ಇನ್ನ ಈಗ ನೋಡು ಭವ್ಯ, ಇದ್ರೊಳಗಡೆನ ಕುತ್ಕೊಂಡ್ರ ಮುಂದಿನ ಜೀವನ ಸಾಗಂಗಿಲ್ಲ. ನೀನು ಅವನಿಗೆ ಸಮಾಧಾನ ಮಾಡು. ಮೊದ್ಲ ಅತ್ತೆ ಹೆಂಗಂತಂದು ಹೇಳಿ ನಿನಗೆ ಗೊತ್ತೈತಲ್ಲ, ಮತ್ತೀಗ ನೀನು ಮದ್ವೆಗೆ ಏನಾರ ಒಲ್ಲೆ ಅಂದ್ಬಿಟ್ಟೆ ಅಂದ್ರ ನಮ್ಮ ಮನಿ ಒಳಗಡೆ ಬಿರುಕು ಬಿಟ್ಟಿದ್ದು ಇನ್ನೂ ಜೋರಾಗ್ತೈತಿ, ಮತ್ತೆ ನಮ್ಮ ಮನಿಗೆ ಬರ್ಲಾರ್ದಂಗ ಆಗ್ಬಿಡ್ತೈತಿ. ಅದು ಅಪ್ಪಗೂ ಬಹಳ ಮನ್ಸಿಗೆ ಬೇಜಾರಾಗ್ತೈತಿ, ನಿನಗೆ ಗೊತ್ತೈತಿಲ್ಲ. ಮೊದ್ಲ ರಮ್ಯಾನ ಅವ್ರು ಕಾರ್ತಿಕಕ್ಕೆ ತಗೋಬೇಕಂತ ಅನ್ಕೊಳಕತ್ತಿದ್ರು, ಅಷ್ಟೊತ್ತಿಗೆ ಇಲ್ಲಿ ಮದ್ವೆ ಫಿಕ್ಸ್ ಆಗ್ಬಿಡ್ತು. ನಿಜ ಹೇಳ್ಬೇಕಂತ ಅಂದ್ರ ಅಪ್ಪನ ಕಾರ್ತಿಕ್ಗ ರಮ್ಯಾನ್ ಕೊಟ್ಟು ಮದ್ವೆ ಮಾಡೋಣ ಅಂತ ಹೇಳಿದ್ರ ಅತ್ತೆ ನೆಗ್ಲೆಕ್ಟ್ ಮಾಡಿದ್ಲ. ಈಗ ಆಕಿ ನಿನಗೆ ಮದ್ವೆ ಮಾಡ್ಕೊಡು ಅಂತ ಕೇಳಾತಾಳ, ನೋಡಿದ್ರ ಇಷ್ಟ ರಗಳೆ ಆಗೈತೆ ನೋಡು. ಅವಾಗ ಹೇಳ್ದಂಗೆ ಕೇಳ್ಬಿಟ್ಟಿದ್ಲ ಅಂದಿದ್ರ ಮತ್ತೆಲ್ಲೆಲ್ಲ ಲೈಫ್ ಸೆಟ್ಲ್ ಆಗ್ಬಿಟ್ಟಿರ್ತೈತಿ ಯಾರ್ಲಾರ್ದು. ಆದ್ರೂ ಬಿಡು, ನಾವು ನೆಪ ಮಾತ್ರ. ಅಲ್ಲೇ ಮದ್ವೆ ಅನ್ನೋದು ಸ್ವರ್ಗದಾಗ ನಿಶ್ಚಯ ಆಗಿರ್ತೈತಿ ಯಾರಿಗೆ ಯಾರಂತಂದ್ ಹೇಳಿ. ಅದು ಹೋಗ್ಲಿ ಬಿಡ. ಈಗ ಒಂದ್ ಕೆಲಸ ಮಾಡ, ಕಾರ್ತಿಕ್ ಇಲ್ಲಿ ಕರಿ, ನಿಮ್ಮ ಮಾವನ್ನು ಕರಿತಾನಿ. ನಿಮ್ಮ ಭಾವನ ಹತ್ರ ಒಂದ್ ಸ್ವಲ್ಪ ಬುದ್ಧಿವಾದ ಹೇಳಿಸಿದ್ರ ಸರಿ ಹಾಕಂತ ತಗೋ. ಹೌದಕ್ಕ, ಭಾವನಿಂದ ನಾ ಸ್ವಲ್ಪ ಮಾತು ಹೇಳಿಸ್ಬೇಕು ಅವನಿಗೆ, ಅಂದ್ರ ಒಂದ್ ಸ್ವಲ್ಪ ಮನ್ಸಿಗೆ ಸಮಾಧಾನ ಮಾಡ್ಕೊಂತಾನ. ಆದ್ರ ನನಗೆ ಸೌಮ್ಯನ್ ಮೀಟಾಗಿ ಮಾತಾಡೋ ತನಕ ನನಗೆ ಸಮಾಧಾನ ಇಲ್ಲ ನೋಡು. ಆ ಹುಡುಗಿ ಚಲೋನ ಇರ್ತಾಳ, ಚಿಂತೆ ಮಾಡ್ಬೇಡ. ಅವ್ರ ದೊಡ್ಡಮ್ಮ ಆಕಿನ ಮೇಲೆ ಸಿಟ್ ಮಾಡ್ಕೊಂಡಿರ್ಬೋದು, ಆದ್ರ ಅವ್ರ ದೊಡ್ಡಪ್ಪಗೆ ಹೆಂಗಿದ್ರು ಆಕಿನ ಮೇಲೆ ಪ್ರೀತಿ ಐತಂತಿಯಲ್ಲ. ಈಗ ಆ ಕಡೆ ಬಾಳ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಇಲ್ಲೇ ನಮ್ಮನಿ ಕಡೆ ಲಕ್ಷ್ಯ ಕೊಡು. ನಾಳೆ ಏನಾರ ಹೆಚ್ಚು ಕಡಿಮೆ ಆದ್ರ ನಮ್ಮನಿ ಜೀವನನ ಎಲ್ಲಾರ್ದು ಸರ್ವನಾಶ ಆಗ್ತೈತಿ. ಅಯ್ಯೋ ಅಕ್ಕ, ನೀನೊಂದು ಅಷ್ಟೆಲ್ಲ ವಿಚಾರ ಮಾಡ್ಬೇಡ, ಆ ಲೆವೆಲ್ಗೆಲ್ಲ ಏನು ಇಲ್ಲ. ಪಾಪ ಅವನು ಇವತ್ತು ಸಡನ್ ನೋಡಿ ಶಾಕ್ ಆಗ್ಯಾನ, ಅದಕ್ಕೆ ಸ್ವಲ್ಪ ಡಿಪ್ರೆಷನ್ ಒಳಗಡೆ ಹೋದಂಗ್ ಮಾಡ್ಯಾನ. ಅದ್ರಾಗ ಬೇರೆ ಅತ್ತೆ ನಿನಗೆ ಗೊತ್ತೈತಲ್ಲ, ನಾ ಸಾಯ್ತೇನಿ, ಹಂಗ್ ಮಾಡ್ತೇನೆ, ಹಿಂಗ್ ಮಾಡ್ತೇನೆ ಅಂತ ಅನ್ನಕತ್ತಾಳ. ಮಾವ ನೋಡಿದ್ರ ಇಷ್ಟು ದಿವಸ ಸಪೋರ್ಟ್ ಮಾಡಕತ್ತಿದ್ನಂತ. ಅಂದ್ರ ಅವ್ರು ಈಗ ಮದುವೆ ಆದ ಕೂಡಲೇ ನಾಳೆ ಎಲ್ಲ ನಾಡ್ದೆ ಹಿಂಗೋಗಿ ಕೇಳ್ಕೊಂಡು ಬರೋಣ ಅಂತಂದ್ರೆ ಪ್ಲಾನ್ ಮಾಡಿದ್ರಂತ. ಯಾವಾಗ ಅತ್ತೆ ಜಗಳ ಮಾಡಕ್ ಚಾಲು ಮಾಡಿದ್ಲು, ಮಾವ ಹಗುರ್ಕ ಅಲ್ಲಿಂದ ಜಗ ಖಾಲಿ ಮಾಡಿದ್ನಂತ. ಅಲ್ಲ, ಮಾವಗ ಗೊತ್ತಿಲ್ಲ ಅತ್ತನ್ ಗುಣ, ಇವನ್ಗೂ ಗೊತ್ತೈತಿ, ಮತ್ತೆ ಯಾಕೆ ಹಿಂಗೆಲ್ಲ ಮಾಡ್ಬೇಕು? ನಾನ್ ಇಂಥದಕ್ಕೆಲ್ಲ ಸಪೋರ್ಟ್ ಮಾಡಂಗಿಲ್ಲ ತಗೋ. ಈಗ ಇಲ್ಲಿ ನಿಲ್ಸಿದಿ ಚಲೋ, ಇದನ್ನ ಹಿಂಗ ಸಪೋರ್ಟ್ ಮಾಡ್ಕೊಂತ ಹೋದ್ರ ನಾಳೆ ಮತ್ತೆ ಆ ಹುಡುಗಿ ಜೀವನನು ಹಾಳು ಮಾಡಿ ಇಡ್ತೀರಿ, ನಿನ್ ಜೀವನನು ಹಾಳು, ಅವನ್ ಜೀವನನು ಹಾಳು. ಸ್ವಲ್ಪ ನಾ ಏನ್ ಹೇಳಾತನ್ ಕಿವ್ಯಾಗ ಹೊಂಟೈತಲ್ಲ? ಹ್ಞೂ ಅಕ್ಕ, ಸರಿ ತಗೋ. ಈಗ ಫ್ರೆಶ್ ಆಗ, ಫ್ರೆಶ್ ಆಗಿ ನಿಮ್ಮ ಭಾವ ಫೋನ್ ಮಾಡ್ತಾನಂತ. ಹೆಂಗಿದ್ರು ಅವ್ರೀಗ ಇನ್ನೊಂದ್ ಎರಡು ಮೂರು ದಿವಸದಾಗ ಪಾಪು ಹೆಸರಿಡಾಕ್ ಬರ್ಬೇಕಲ್ಲ, ಅವಾಗ ಬಂದಾಗ ಕಾರ್ತಿಕ್ಗೂ ಬರಾಕ್ ಹೇಳ್ತಾನಂತ. ಒಂದ್ ಎರಡು ದಿವಸ ಇಲ್ಲೇ ಇರ್ಲಿ, ಭಾವನ್ ಜೊತೆ ಸ್ವಲ್ಪ ಅಡ್ಡಾಡಿದ್ರೆ ಅವಂಗೂ ಸಮಾಧಾನ ಆಗ್ತೈತಿ, ಮನ್ಸಿಗ ನೋವಾಗಿದ್ದು ಸ್ವಲ್ಪ ಹೊರಗೆ ಹೋಗ್ತೈತಿ. ಆಮೇಲೆ ನಿಂದು ಮದ್ವೆ ಆದಷ್ಟು ಜಲ್ದಿ ಅವ್ನ ಜೊತೆ ಮದ್ವೆ ಮಾಡ್ಬಿಟ್ರೆ ಅವನು ಇದರಿಂದ ಹೊರಗೆ ಬರ್ತಾನ, ಇಲ್ಲಾಂದ್ರ ಹಿಂಗ ಮಾಡ್ಕೊಂತ ಹೋಗಾನವ. ಎಂತ ಒಳ್ಳೆ ಹುಡುಗ ಹಾದಿ ತಪ್ಪಾಕತ್ತಾನ ನೋಡು. ಅಕ್ಕ, ನೀ ಹೇಳಾತಿದ್ ಕೇಳಿದ್ರೆ ನನಗೂ ಕರೆಕ್ಟ್ ಅನ್ಸಾತೈತ್ ನೋಡು. ನೀ ಹೇಳಿದ್ರೊಳಗಡೆನ ಸೊಲ್ಯೂಷನ್ ಐತಿ, ಆಗಿದ್ದಾಗೈತಿ, ಹೋಗಿದ್ದು ಹೋಗೈತಿ. ಈಗ ಹಿಂಗ ಚಿಂತೆ ಮಾಡ್ಕೊಂತ ವಿಚಾರ ಮಾಡ್ಕೊಂತ ಕುತ್ಕೊಂಡ್ರ ಆ ಪ್ರಾಬ್ಲಮಿಗೆ ಏನೋ ಸೊಲ್ಯೂಷನ್ ಸಿಕ್ಕಂಗ ಆಗಂಗಿಲ್ಲ. ಪಾಪ ಸೌಮ್ಯನ್ ಮದ್ವೆ ಅಂತೂ ಆಗೈತಿ, ಆಕಿ ಗಂಡನ ಜೊತೆ ಆಕಿ ಚಂದಾಗಿರ್ಬೇಕು. ಇಲ್ಲ ಇವ ಕಾರ್ತಿಕ್ ಹಿಂಗ್ ಮಾಡ್ಕೊಂತ ಕುತ್ಕೊಂಡ ಅಂತಂದ್ರ ನಾನು ಅದನ್ನ ನೋಡಿ ಬೇಜಾರ್ ಮಾಡ್ಕೊಂತೀನಿ. ಒಂದ್ ವೇಳೆ ಫೋರ್ಸ್ ಮಾಡಿ ನಮ್ಮ ಮದ್ವೆ ಆತು ಅಂತ ಇಟ್ಕೋ, ಅವಾಗ ನನ್ನ ಜೀವನಾನು ಹಾಳು, ಅವ್ನ ಜೀವನಾನು ಹಾಳು. ಅದಕ್ಕೆ ಆ ಮದ್ವೆ ಆಗೋದ್ಕಿಂತ ಮುಂಚೆನ ಅವನಿಗ ಸಮಾಧಾನ ಮಾಡ್ಬಿಡ್ತೇನೆ. ಭವ್ಯ, ನಾ ಒಂದ್ ಮಾತು ಕೇಳಿ. ಏನಕ್ಕ? ನಿಂಗ ಕಾರ್ತಿಕನ್ ಮದ್ವೆ ಆಗಕ್ಕೆ ಇಷ್ಟ ಆಯ್ತಿಲ್ಲ? ಅಕ್ಕ, ನನಗೆ ಅವನ ಮೇಲೆ ಆ ರೀತಿ ಏನು ಫೀಲಿಂಗ್ಸ್ ಇಲ್ಲ. ಆದ್ರ ಇಲ್ಲಿ ನೋಡು ಭವ್ಯ, ಇಷ್ಟು ದಿವಸ ಇರ್ಲಿಲ್ಲ, ಆದ್ರೆ ಈಗ ಮನ್ಯಾಗ ಮದ್ವೆ ಫಿಕ್ಸ್ ಮಾಡ್ಯಾರ ಅಂತ ಹೇಳಿ ನಿನಗೆ ಗೊತ್ತೈತಲ್ಲ, ಅವಾಗೂ ನಿನಗೇನು ಅನಿಸ್ಲಿಲ್ಲ? ಅಕ್ಕ, ನಿಜ ಹೇಳ್ಬೇಕಂತ ಅಂದ್ರ ಮನ್ಯಾಗ ಮದ್ವೆ ಫಿಕ್ಸ್ ಮಾಡ್ಬೇಕಾರ ನನಗ ಕಾರ್ತಿಕ್ ಅಂತ ಅಂದ್ರೆ ಇಷ್ಟನ, ನಾನು ಹ್ಞೂ ಅಂದ್ಬಿಡ್ಬೇಕಂತ ಅನ್ಕೊಂಡೆ. ಆದ್ರ ಕಾಲೇಜಿಗೆ ಹೋದಾಗ ಅವ್ನು ಯಾವಾಗ ಸೌಮ್ಯನ್ ಬಗ್ಗೆ ಹೇಳಿದ್ನಲ್ಲ, ನನ್ನ ಆಸೆ ಅಲ್ಲೇ ಅದು ಇಟ್ಕೊಂಡ್ಬಿಟ್ಟೆ. ಅವ್ನ ಮುಂದೆ ಇದ್ರ ಬಗ್ಗೆ ಏನು ಹೇಳೇ ಇಲ್ಲ. ಅಂದ್ರ ನಿನಗೂ ಇಷ್ಟ ಆಯ್ತಿಲ್ಲ? ಹ್ಞೂ ಅಕ್ಕ. ಹೋಗ್ಲಿ ಬಿಡು, ಅದಕ್ಕೆ ಹೇಳೋದು ಆಗದೆಲ್ಲ ಒಳ್ಳೇದಕ್ಕ ಅಂತಂದ್ ಹೇಳಿ. ಈಗ ಆ ಹುಡುಗಿ ಅವನನ್ನ ಇಷ್ಟಪಟ್ಟಿದ್ದಿಲ್ಲ, ಹಂಗಾಗಿ ಏನು ಪ್ರಶ್ನೆನ ಬರಂಗಿಲ್ಲ ಇಲ್ಲೇ. ಅವ್ರಿಬ್ರದ್ದು ಲವ್ ಬ್ರೇಕಪ್ ಆತು, ಅದಾತು ಇದಾತು ಅಂತಂದ್ ಹೇಳಿ. ಇವನು ಈಗ ಒಂದ್ ಸ್ವಲ್ಪ ದಿವಸದಿಂದ ಆಕಿನ ಮೇಲೆ ಇಷ್ಟಪಟ್ಟಿದ್ದ, ಪ್ರೀತಿ ಆಗಿತ್ತು, ಹಂಗಾಗಿ ಅದ ಪ್ರೀತಿ ಅಂತ ತಿಳ್ಕೊಂಡನವ. ಹೋಗ್ಲಿ ಬಿಡು, ಏನ್ ಅಡ್ಡಾಡಿಲ್ಲ ಮಾತಾಡಿಲ್ಲ, ಅಷ್ಟಕ್ಕ ಹಿಂಗ್ ಮಾಡ್ಕೊಂಡ್ರೆ ಹೆಂಗ? ತಿಳಿಸಿ ಬುದ್ಧಿ ಹೇಳ್ತತಿ. ನೀನು ಮದುವೆ ಯಾಕೆ ರೆಡಿ ಇರು, ಯಾವಾಗ ಮನ್ಯಾಗ ಅಪ್ಪ ಅಮ್ಮ ಕೇಳ್ತಾರ ನೋಡು, ಹ್ಞೂ ಅನ್ನು, ಅಲ್ಲೇ ವಿರುದ್ಧವಾಗಿ ಮಾತಾಡಕ್ ಹೋಗ್ಬೇಡ. ಅಂದ್ರ ನಿನ್ ಜೀವನಾನು ಚಲೋ ಇರ್ತೈತಿ, ಅವ್ನ ಜೀವನಾನು ಚಲೋ ಇರ್ತೈತಿ. ನೀನು ಬಾಳ ಒಳ್ಳೆ ಕೈ ಹಾಕ್ ಹೋದೆ ಅಂದ್ರೆ ನಾಳೆ ನೋಡು ಹಳ್ಳ ಹಿಡಿತಿದಿ. ಇಲ್ಲಕ್ಕ, ನೀ ಹೇಳಿದ್ ಕರೆಕ್ಟ್ ಐತ್ ತಗೋ, ನನಗ ಸೊಲ್ಯೂಷನ್ ಸಿಕ್ತೀಗ. ನಾ ಹೆಂಗಾರ ಮಾಡಿ ಕಾರ್ತಿಕ್ಗ ಸಮಾಧಾನ ಮಾಡ್ತೇನಂತ.
ಈಗ ಒಂದ್ ವೇಳೆ ಸೌಮ್ಯನ್ ಮದುವೆ ಆಗಿದ್ದಿಲ್ಲ ಅಂದಿದ್ರ ಅವಾಗ ಬೇರೆ ಪ್ರಶ್ನೆ ಇರ್ತದ. ಈಗ ಮದುವೆ ಆಗ್ಬಿಟ್ಟೈತಿ, ಹಂಗ ಇನ್ನೊಂದು ಹುಡುಗಿ ನೆನೆಸ್ಕೊಂಡು ಇವ್ ಕುತ್ಕೊಳ್ಳೋದು ತಪ್ಪಾಕೈತಿ. ಹಂಗಂತಂದ್ ಹೇಳಿ ಇವನ್ ಜೀವನ ಹಾಳು ಮಾಡ್ಕೊಳ್ಳೋದ್ರೊಳಗಡೆನು ಯಾವ್ದೇ ರೀತಿ ಸರಿ ಅನ್ನೋದು ನನಗೆ ಕಾಣಕತ್ತಿಲ್ಲ. ಅದಕ್ಕೆ ತಿಳಿಸಿ ಹೇಳ್ತೀನಿ, ಅವ್ನಿಗೆ ನನ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂದ್ರೂ ಪರವಾಗಿಲ್ಲ ಅಕ್ಕ, ಬೇರೆ ಯಾರನ್ನಾರ ಮದುವೆ ಮಾಡ್ಕೊಂತಾನಂದ್ರ ಮಾಡ್ಕೊಳ್ಳಿ. ಆದ್ರ ಅವ ಈ ಡಿಪ್ರೆಷನ್ ಇಂದ ಹೊರಗೆ ಬರ್ಬೇಕಷ್ಟ. ಎಲ್ಲ ಸರಿ ಆಗ್ತೈತಿ, ಆದ್ರೆ ಅದಕ್ಕೊಂದ್ ಸ್ವಲ್ಪ ಟೈಮ್ ಬೇಕು. ಅದಕ್ಕೆ ಅವನನ್ನು ಒಬ್ಬನ ಬಿಟ್ರೆ ಅವ ಅದರಿಂದ ಹೊರಗೆ ಬರೋಂಗಿಲ್ಲ. ನಾ ಎಲ್ಲ ಮಾತಾಡಿಸ್ತೇನೆ ತಗೋ ನಿಮ್ಮ ಭಾವನ ಹತ್ರ ಮುಂದಿನ ಮುಂದೆ. ಈಗ ಹೋಗು, ನೀನ್ ಫ್ರೆಶ್ ಆಗಿ ಬಾ. ಸರಿ ಅಕ್ಕ, ಈಗ ಸಮಾಧಾನ ಆತ್ ನೋಡ್ ನನ್ನ ಕರೆನ. ಅದಕ್ಕೆ ನಿನ್ನ ಹತ್ರ ಮಾತಾಡಕ್ ಬಂದಿದ್ದೆ, ಆದ್ರ ಅಮ್ಮಿದ್ಲಲ್ಲ ಸುಮ್ಮನಾಗಿದ್ದೆ. ಆದ್ರೂ ಈ ವಿಷಯ ನಿನ್ ಮುಂದೆ ಹೇಳ್ಕೊಳ್ಳೇಬೇಡ ಅಂತ ಅನ್ಕೊಳಕತ್ತಿದ್ದೆ ನೋಡು. ಆದ್ರೂ ನಿನಗೆ ಹೆಂಗ್ ನನ್ನ ಮನ್ಸಿನ ಮಾತು ಅರ್ಥ ಆಗ್ಬಿಡ್ತಕ್ಕ? ನಿನ್ನೆ ನಾನು ನೀ ಹುಟ್ಟಿದಾಗಿಂದನೂ ನೋಡ್ಕೊಂತ ಬಂದೇನಿ, ನನಗೆ ಗೊತ್ತೈತಿ ನನ್ನ ತಂಗಿ ಹೆಂಗ ಏನು ಎತ್ತ ಅಂತ ಹೇಳಿ. ನಿನ್ನ ಮನಸ್ನಾಗ ಏನೇನು ಹೊಯ್ದಾಟ ಆದ್ರೂ ನಿನ್ ಮುಖದ ಭಾವನೆನ ನನಗೆ ಹೇಳ್ಬಿಡ್ತೈತಿ. ಒಪ್ಕೊಂಡೆಕ್ಕ, ಒಪ್ಕೊಂಡೆ. ಸರಿ ತಗೋ ಹೋಗು, ಅಮ್ಮ ಇನ್ನೇನು ಊಟಕ್ಕೆ ತಂದ್ಕೊಡ್ತಾಳ. ಇದೆಲ್ಲ ಹೇಳಕ್ ಹೋಗ್ಬೇಡ, ಯಾರಿಗೂ ಗೊತ್ತಾಗೋದ್ ಬೇಡ. ನನಗ ನಿನಗ ಅಷ್ಟೇ ಗೊತ್ತಿರ್ಲಿ. ನಿಮ್ ಭಾವಗೊಂದು ಹೇಳ್ತೇನಂತ ನಾ ತಿಳಿಸಿ, ನೀನು ಅವನಿಗ ಸ್ವಲ್ಪ ತಿಳಿಸಿ ಸಮಾಧಾನ ಹೇಳ. ಪದೇ ಪದೇ ಅದ ವಿಷಯ ತೆಗೆದು ತೆಗೆದು ಮನ್ಸಿಗೆ ಬೇಜಾರ್ ಮಾಡ್ಬೇಡ. ಇಲ್ಲಿ ತಗೋಕ, ನಾ ಬರ್ತೇನಂತ. ಅಷ್ಟೊತ್ತಿಗ ಈಕಿ ಪಾಪುನಿ ಎದ್ದಿರ್ತಾ, ಆಮೇಲೆ ಈಕಿ ಜೊತೆಗೆ ಆರಾಮಾಗಿ ಆಟ ಆಡ್ಕೊಂತ ಕುಂತೆ ಅಂತ ಅಂದ್ರ ಇರೋ ಅಂತ ಆಯಾಸ ಎಲ್ಲ ಹೋಗ್ಬಿಡ್ತೈತಿ ನೋಡು. ಮನ್ಸಿನ ನೆಮ್ಮದಿ ಅಂದ್ರ ಈಕಿನ. ಅದು ನಿಜಾನ. ಅಲ್ಲಕ್ಕ, ಭಾವ ಯಾವಾಗ ಬರ್ತಾರಂತ? ಇನ್ನೊಂದ್ ಎರಡು ದಿವಸ ಆಗ್ಬೋದು. ನಾಳೆ ಡೆಲ್ಲಿಯಿಂದ ವಾಪಸ್ ಬರ್ತಾರಂತ. ನಾಡ್ದ ಆಚೆ ನಾಡ್ದ ಹಂಗ್ ಬರ್ಬೋದು. ಅಂದ್ರೆ ಈಗ ಪಾಪುಗೆ ಹೆಸರದು ಇಡ್ಬೇಕಲ್ಲ, ಹಂಗಾಗಿ ಎಲ್ಲ ತಯಾರಿ ಮಾಡ್ಕೊಂಡ ಬರ್ತಾರಂತ. ರಮ್ಯಾ ಅಕ್ಕ ಒಬ್ಬಾಕಿ ಮಿಸ್ಸಿಂಗ್ ನೋಡುವ. ಏನ್ ಮಾಡೋದು, ನಾ ಇಲ್ಲಿದ್ರೆ ಅಕ್ಕಿ ಅಲ್ಲಿರ್ಬೇಕು, ಅಕ್ಕಿ ಇಲ್ಲಿದ್ರೆ ನಾ ಅಲ್ಲಿರ್ಬೇಕು. ಮೂರು ಜನ ಕೂಡೋದ್ ಕಡಿಮಿನ. ನೀನ ಅಲ್ಲಿ ಬಂದ್ರೆ ಮೂರು ಜನ ಒಟ್ಟಿಗೆ ಇರ್ಬೋದು. ಅದು ನಿಜ ಬಿಡಕ್ಕ. ಸರಿ ತಗೋ, ನಾ ಬರ್ತೇನೆ.